ನನಗೆ ಯಾವುದೇ ಆತಂಕನೂ ಇಲ್ಲ, ದುಃಖನೂ ಇಲ್ಲ, ನೋವು ಇಲ್ಲ. ನಾನು ಭಾರತೀಯ ಜನತಾ ಪಾರ್ಟಿಯ ಆಂತರಿಕ ವಿಚಾರದ ಬಗ್ಗೆ ಎಲ್ಲೂ ಬಹಿರಂಗವಾಗಿ ಚರ್ಚೆ ಮಾಡಿಲ್ಲ. ಮತ್ತು ರಾಜ್ಯದ ಅಧ್ಯಕ್ಷರು ಅಥವಾ ಯಡಿಯೂರಪ್ಪನವರು ಯಾವುದೇ ಮುಖಂಡರುಗಳ ವಿರುದ್ಧ ನಾನು ಮಾತಾಡಿಲ್ಲ. ವಿಜಯೇಂದ್ರ ಅವ್ರನ್ನ ನೇಮಕ ಮಾಡಿದ್ದು ನಮ್ಮ ರಾಷ್ಟ್ರೀಯ ನಾಯಕರು, ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು, ನಡ್ಡಾಜಿಯವರು. ಅವರ ತೀರ್ಮಾನವನ್ನು ಕೆಲವರುಗಳು ಬಹಿರಂಗವಾಗಿ ಟೀಕೆ ಮಾಡಿದರು, ಅನಗತ್ಯವಾಗಿ ಚರ್ಚೆ ಮಾಡಿದರು, ಸಭೆಗಳು ನಡೆಸಿದರು. ಮತ್ತು ಈ ನಮ್ಮ ವಿ- ಹೋರಾಟ ಯಾರ ವಿರುದ್ಧ ಇರಬೇಕಾಯ್ತು? ಕಾಂಗ್ರೆಸ್ ವಿರುದ್ಧ ಇರಬೇಕಾಯ್ತು.